Audio Jungle.
ಗಂಗಾವತಿಯಲ್ಲಿ ನೂತನವಾಗಿ ಉಪವಿಭಾಗಾಧಿಕಾರಿ ಕಾರ್ಯಾಲಯ ತೆರೆಯುತ್ತಿದ್ದು, ಇದರ ವ್ಯಾಪ್ತಿಗೆ ಕುಷ್ಟಗಿ ತಾಲೂಕನ್ನು ಸೇರ್ಪಡೆ ಮಾಡಿರುವುದು ಖಂಡನೀಯವಾಗಿದೆ. ಕುಷ್ಟಗಿ ತಾಲೂಕನ್ನು ಕೊಪ್ಪಳ ಉಪ ವಿಭಾಗದಲ್ಲಿಯೇ ಮುಂದುವರಿಸಬೇಕೆಂದು ಮಾಜಿ ಸಚಿವರಾದ ಹಾಗೂ ಕೊಪ್ಪಳ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಅಮರಗೌಡ ಪಾಟೀಲ್ ಬಯ್ಯಾಪುರ ಅವರು ಕುಷ್ಟಗಿ ಪಟ್ಟಣದ ಸರ್ಕ್ಯೂಟ್ ಹೌಸ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ಇದೇ ವೇಳೆ ತುಂಗಭದ್ರಾ ಕಾಡಾ ಅಧ್ಯಕ್ಷರಾದ ಹಸನ್ ಸಾಬ್ ದೋಟಿಹಾಳ್, ಶ್ರೀಮತಿ ಮಾಲತಿ ನಾಯಕ್, ಶಾರದಾ ಕಟ್ಟಿಮನಿ, ಸೈಯದ್ ಮೊಯಿನುದ್ದೀನ್ ಮುಲ್ಲಾ, ವೆಂಕಪ್ಪ ಚೌಹಾಣ್, ಸೋಮಶೇಖರ್ ವೈಜಾಪುರ, ವಕೀಲರಾದ ಶಂಕರಗೌಡ ಮಾಲಿ ಪಾಟೀಲ್, ಅಮರೇಗೌಡ ಪಾಟೀಲ್, ಮಹಂತೇಶ್ ಅಗಸಿ ಮುಂದಿನ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು. ಇದು GM news Kushtagi.
ಪ್ರಥಮವಾಗಿ ಇವತ್ತಿನ ಪತ್ರಿಕಾಗೋಷ್ಠಿಗೆ ನಮ್ಮ ಪತ್ರಿಕಾ ರಂಗದ ಎಲ್ಲ ಸ್ನೇಹಿತರನ್ನ ಸ್ವಾಗತ ಮಾಡಿ, ಅದೇ ರೀತಿ ನಮ್ಮ ಪಕ್ಷದ ಹಿರಿಯರು ಕಾಡಾ ಅಧ್ಯಕ್ಷರಾದಂಥ ಶ್ರೀಯುತ ಹಸನ್ ಸಾಬ್ರನ್ನ ಮತ್ತು ನಮ್ಮ ಮಹಿಳಾ ಘಟಕದ ಜಿಲ್ಲಾ ಅಧ್ಯಕ್ಷಣೆಯಾದಂಥ ಶ್ರೀಮತಿ ಮಾಲತಿ ನಾಯಕ್ರವ್ರನ್ನ ಹಾಗೂ ನಮ್ಮ ಇನ್ನಿತರ ಎಲ್ಲ ಪಕ್ಷದ ಮುಖಂಡರನ್ನ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತಿಸಿ, ಈ ಪತ್ರಿಕಾಗೋಷ್ಠಿ ತುರ್ತಾಗಿ ಕರೆದ ವಿಷಯ ಏನಂದ್ರೆ, ಇವತ್ತು Vijayavani ಪತ್ರಿಕೆಯಲ್ಲಿ ಗಂಗಾವತಿ ತಾಲೂಕಿಗೆ ಒಂದು ಹೊಸ ಉಪವಿಭಾಗವನ್ನ ತೆರೆಯಲಾಗುವುದು ಅನ್ನುವ ಹಿನ್ನೆಲೆಯಲ್ಲಿ ಒಂದು ವರದಿಯನ್ನ ನಾನು ಬೆಳಿಗ್ಗೆ ನೋಡಿದೆ.
ವಕೀಲರಾದ ಶಂಕರಗೌಡ ಮಾಲಿ ಪಾಟೀಲ್, ಅಮರೇಗೌಡ ಪಾಟೀಲ್, ಮಹಂತೇಶ್ ಅಗಸಿ ಮುಂದಿನ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು. ಇದು GM news Kushtagi.
ಆ ವಿಚಾರವಾಗಿ ನಾನು ನನ್ನದೇ ಆದಂಥ ವಿಚಾರಗಳನ್ನ ನನ್ನ ಹಿರಿಯರು ಮತ್ತು ನಾವೆಲ್ಲ ಮಾತನಾಡಿಕೊಂಡು, ಆಮೇಲೆ ಇದು 10 ಗಂಟೆ ಒಳಗಾಗಿ ಅನೇಕ ಜನರಿಗೆ ಕೂಡ ಇದು ಮಾಹಿತಿ ಹೋಗಿದೆ. ಯಾಕಂದ್ರೆ ಗಂಗಾವತಿಗೆ ಉಪವಿಭಾಗ ಮಾಡುವುದರ ಜೊತೆಗೆ ಕುಷ್ಟಗಿ ತಾಲೂಕನ್ನು ಕೂಡ ಆ ಉಪವಿಭಾಗಕ್ಕೆ ಸೇರಿಸ್ತಾರೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಕೆಲವು ಜನ ಆತಂಕವನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಈಗ RK Desai ಅವ್ರದ್ದು ಒಂದು ಸಂಘಟನೆ ಇದೆ, ಬಸನಗೌಡ ಪಾಟೀಲ್ ಅವ್ರದ್ದು ಒಂದು ರಕ್ಷಣಾ ವೇದಿಕೆ ಸಂಘಟನೆ ಇದೆ, ನಜೀರ್ ಸಾಬ್ ಮೂಲಿಮನಿ ಅವ್ರದ್ದು ಒಂದು ಸಂಘಟನೆ ಇದೆ, ದೊಡ್ಡನಗೌಡ ಪಾಟೀಲ್ ಅವ್ರದ್ದು ಒಂದು ಸಂಘಟನೆ ಇದೆ, ಬಿಸ್ಕಲ್ ದೊಡ್ಡನಗೌಡ. ಈ ರೀತಿ ಒಂದು 5-6 ಸಂಘಟನೆಯವರು ಕೂಡ ನನಗೆ ಬೆಳಗ್ಗೆ ಫೋನ್ ಮಾಡಿ ಈ ರೀತಿ ಪತ್ರಿಕೆಗೆ ಬಂದಿದೆ, ಇದು ಯಾವ ರೀತಿ ಇದನ್ನು ನೀವು ಸ್ವೀಕಾರ ಮಾಡ್ತೀರಿ ಅನ್ನೋ ಮಾತನ್ನು ಕೇಳಿದ್ರು. ನಾನು ನೋಡಿದ್ದೇನೆ ಬೆಳಿಗ್ಗೆನ. ಆದ್ರೆ ಇದು ನಮ್ಮ ವೈಯಕ್ತಿಕ ವಿಚಾರ ಮತ್ತು ನಾವೆಲ್ಲರೂ ಕೂಡಿ ವಿಚಾರ ಮಾಡ್ತಕ್ಕಂಥದ್ದು ಏನಂದ್ರೆ, ಕುಷ್ಟಗಿ ತಾಲೂಕನ್ನ ಗಂಗಾವತಿಗೆ ಸೇರಿಸಿದ್ರೆ ನಮ್ಗೆ ಅನಾನುಕೂಲ ಆಗತ್ತೆ, ಅದರ ಸಲುವಾಗಿ ನಾವು ಇದನ್ನ ಒಪ್ಪಬಾರದು, ಇದನ್ನು ವಿರೋಧ ವ್ಯಕ್ತಪಡಿಸಬೇಕು ಅನ್ನೋದು ನನ್ನ ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರ ಒಟ್ಟಾರೆ ಅಭಿಪ್ರಾಯ. ಇದು ಒಂದು ಕಡೆ. ಮತ್ತು ಈಗೇನ್ ನಾನು ಸಂಘಟನೆಗಳ ಹೆಸರು ಹೇಳಿದೆ, ಆ ಎಲ್ಲ ಸಂಘಟನೆಯವರು ಕೂಡ ಅಧ್ಯಕ್ಷರು ಮತ್ತು ಅಲ್ಲಿರ್ತಕ್ಕಂಥ ಕಾರ್ಯಕರ್ತರು ಇದನ್ನ ನಾವು ಒಪ್ಪೋದು ಬೇಡ, ನಮಗೆ ಇದರಿಂದ ಬಹಳ ತೊಂದರೆ ಆಗತ್ತ, ಅದಕ್ಕ ನಾವೆಲ್ಲರೂ ಕೂಡ ನಿಮ್ ಜೊತೆಗಿರ್ತೇವೆ, ನೀವು ಇದನ್ನ ವಿರೋಧ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕು ಅನ್ನುವ ಹಿನ್ನೆಲೆಯಲ್ಲಿ ಇವತ್ತು ಇವರು ಕೂಡ ನಮಗೆ ಅನೇಕ ನಮ್ಮ ನಾಯಕರು ಇವತ್ತು ಪ್ರಕಾಶ್ ಅವರು ಫೋನ್ ಮಾಡಿದ್ರು, ವೈಜಾಪುರ ಅವರು ನಮ್ಮ ಮನೆಗೆ ಬಂದ್ರು ಪೇಪರ್ ತಗೊಂಡು, ಬೆಳಿಗ್ಗೆ 8 ಗಂಟೆಗೆ ನಮ್ಮ ಹಸನ್ ಸಾಬ್ರು ಫೋನ್ ಮಾಡಿದ್ರು. ಈ ರೀತಿ ಫೋನ್ ಮಾಡಿದಾಗ ನಾನು ಅಷ್ಟೊತ್ತಿಗೆ ಈ ಪತ್ರಿಕೆಯನ್ನ ಓದಿದ್ದೆ. ಓದಿದಾಗ ಅವರು ಎಲ್ಲರೂ ಕೂಡ ಇಲ್ಲ, ಇದು ನಿಮ್ಮ ಅಭಿಪ್ರಾಯ ಒಳ್ಳೇದೈತೆ, ನಾವು ಕೂಡ ಅದನ್ನೇ ಬಯಸ್ತೀವಿ, ಇದನ್ನ ನಾವು ವಿರೋಧ ಮಾಡೋಣ ಮತ್ತು ನಮ್ಮದೇ ಸರ್ಕಾರ ಇರೋದ್ರಿಂದ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರಿಗೆ ಹಾಗೂ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರಿಗೆ ಈ ನಮ್ಮ ಒತ್ತಾಸೆಯನ್ನ ಮನವಿ ಮೂಲಕ ಇನ್ನೆರಡು ಮೂರು ದಿವಸದಲ್ಲಿ ಬೆಂಗಳೂರಿಗೆ ಹೋಗಿ ಅವರಿಗೆ ಖುದ್ದಾಗಿ ಕೊಟ್ಟು ಬರೋಣ ಅನ್ನೋ ಮಾತನ್ನು ಕೂಡ ನಮ್ಮ ಕಾಡಾ ಅಧ್ಯಕ್ಷರಾದಂಥ ಹಸನ್ ಸಾಬ್ರು ನಮಗೆ ಸಲಹೆಯನ್ನು ಕೊಟ್ಟರು. ಅದರ ಪ್ರಕಾರ ನಾವು ಇನ್ನೊಂದು 4-5 ದಿವಸದೊಳಗೆ ಬೆಂಗಳೂರಿಗೆ ಹೋಗಿ ಆ ಮನವಿಯನ್ನ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಅದರ ಜೊತೆಗೆ ಇದನ್ನ ಯಾಕೆ ವಿರೋಧ ಮಾಡಬೇಕು ಅನ್ನೋದನ್ನು ಕೂಡ ನಾವು ತಾಂತ್ರಿಕವಾಗಿ ವಿಚಾರ ಮಾಡಿದಾಗ, ಒಂದನೆಯದ್ದು ಭೌಗೋಳಿಕವಾಗಿ ನಮಗ 65 ಕಿಲೋಮೀಟರ್ ಆಗತ್ತೆ ಇಲ್ಲಿ ತಾಲೂಕಾ ಹೆಡ್ ಕ್ವಾರ್ಟರ್ ಇಂದ ಗಂಗಾವತಿ. ಎರಡನೇದ್ದು ಬಸ್ಸುಗಳು ಕೂಡ ನಮಗ ಸಮರ್ಪಕವಾಗಿಲ್ಲ. ನಾವು ತವರಿಗೇರಿಗೆ ಹೋಗಿ ತವರಿಗೇರಿಯಿಂದ ಗಂಗಾವತಿಗೆ ಹೋಗ್ಬೇಕು, ಇಲ್ಲ ಬೂದುಗುಂಪ ಕ್ರಾಸಿಗೆ ಹೋದ್ರೆ ಡೈರೆಕ್ಟ್ ಬಸ್ ಇಲ್ಲ, ಬೂದುಗುಂಪ ಕ್ರಾಸಿಗೆ ಇಳಿದು ನಾವು ಗಂಗಾವತಿಗೆ ಹೋಗ್ಬೇಕು. ಇದರಿಂದ ಸಂಚಾರ ಮತ್ತು ಇದನ್ನ ತೊಂದರೆ ಆಗೋದ್ರ ಜೊತೆಗೆ ಒಂದು ಕೆಲ್ಸಕ್ಕೆ ನಾವು AC ಆಫೀಸಿಗೆ ಹೋದ್ವಿ ಅಂದ್ರ ಈಗ ಎಲ್ಲರಿಗೂ ಆ ಕೆಲಸ ಇರ್ತಾವಂತ ನಾ ಹೇಳಲ್ಲ. ಈಗ ನಮ್ಮಂತವರಿಗೆ, ಇವರಿಗೆ ಮತ್ತು ವಕೀಲರಿಗೆ ಮತ್ತು ಹೋರಾಟಗಾರರಿಗೆ ಇಂಥವ್ರಿಗೆ ಏನಾಗುತ್ತಾ, ಒಂದು ಕಚೇರಿಗೆ ಹೋದ್ರೆ ಇನ್ನೊಂದು ಕಚೇರಿಗೆ ಹೋಗೇ ಬರ್ತಾರ ಅವ್ರು.
ವಕೀಲರಾದ ಶಂಕರಗೌಡ ಮಾಲಿ ಪಾಟೀಲ್, ಅಮರೇಗೌಡ ಪಾಟೀಲ್, ಮಹಂತೇಶ್ ಅಗಸಿ ಮುಂದಿನ್ ಸೇರಿದಂತೆ congress ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು. ಇದು GM News Kushtagi.
ಇವತ್ತು ಶೈಕ್ಷಣಿಕವಾಗಿ DDP office ಇರ್ಬೋದು ಅಥವಾ ನಮ್ಮ DC office ಇರ್ಬೋದು ಮತ್ತು ನಮ್ಮ ಅಪರ ಆಯುಕ್ತರು ADC office ಇರ್ಬೋದು, ಸಮಾಜ ಕಲ್ಯಾಣ ಆಫೀಸ್ ಇರ್ಬೋದು, ಹಿಂದುಳಿದ ವರ್ಗದ ಆಫೀಸ್ ಇರ್ಬೋದು, ಇವತ್ತು ಕೃಷಿ ಆಫೀಸ್ ಇರ್ಬೋದು, ತೋಟಗಾರಿಕೆ ಆಫೀಸ್ ಇರ್ಬೋದು, ಇಂಥ ಎಲ್ಲ ಕಚೇರಿಗಳಿಗೆ ತಮ್ಮದು ಒಂದು ಎರಡು ಕೆಲಸ ಇಟ್ಕೊಂಡು ಒಬ್ಬ ವ್ಯಕ್ತಿ ಅಲ್ಲಿ ಹೋಗಿರ್ತಾನೆ. ಅದಕ್ಕೆ ಇವತ್ತು AC ಆಫೀಸಿಗೆ ಹೋಗ್ಬೇಕಂದ್ರೆ ನಾವು ಗಂಗಾವತಿಗೆ ಹೋದ್ರೆ ಅದು ಒಂದೇ ಕೆಲಸಕ್ಕಾಗಿ ನಾವು ಹೋಗ್ಬೇಕಾಗತ್ತೆ ಅನ್ನೋದು. ಮತ್ತು ಭೌಗೋಳಿಕವಾಗಿ ನಮಗೆ ನೇರವಾಗಿ 50 ಕಿಲೋಮೀಟರ್ ಆಗುತ್ತೆ. ಬಸ್ಸಿನ ಮೂಲಕ ನಾವು ಇಲ್ಲಿಂದ ಹೋದ್ವಿ ಅಂದ್ರೆ ಒಂದೇ ಬಸ್ಸಿನಾಗ ಹೋಗಿ ನಾವು ಬಸ್ ನಿಲ್ದಾಣದಾಗ ಇಳಿಬೋದು. ಅದಕ್ಕೆ ಇದನ್ನ ನಮಗೆ ಎಲ್ಲಾ ರೀತಿಯಿಂದನೂ ಕೂಡ ನಾವು ಇದನ್ನ ವಿರೋಧಿಸ್ತಕ್ಕಂಥದ್ದು ಮಾಡಿ ನಮ್ಮ ಕುಷ್ಟಗಿಯನ್ನ ನಾವು ಇಲ್ಲೇ ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬೇಕಾಗಿರೋದ್ರಿಂದ ನಮ್ಮಲ್ಲಿ ಒಗ್ಗಟ್ಟಿರ್ಬೇಕು ಅನ್ನೋದನ್ನ ನನಗೆ ಯಾರ್ಯಾರು ಫೋನ್ ಮಾಡಿದ್ರು ಅವರೆಲ್ಲರಿಗೂ ಹೇಳಿದೀನಿ. ನಮ್ಮ ಪಕ್ಷದ ಮುಖಂಡರಿಗೂ ಕೂಡ, ಇಲ್ಲಿ ಬಂದಿರತಕ್ಕಂಥವ್ರು ನಮ್ಮ ಪಕ್ಷದ ಮುಖಂಡರು ಮಾತ್ರ, ಉಳಿದವ್ರನ್ನ ನಾವು ಕರೆದಿಲ್ಲ. ಯಾಕಂದ್ರೆ ಅವರು ಅವ್ರದ್ದೇ ಆದಂಥ ಸಂಘಟನೆ ಮೂಲಕ ಅವರು ಒತ್ತಾಯ ಮಾಡ್ತಾರೆ. ಆದ್ರಿಂದ ನಾವು ನಮ್ಮ ಪಕ್ಷದ ಮುಖಂಡರನ್ನ ನಾನು ಕರೆದಿದ್ದೇನೆ. ಮತ್ತು ಇವತ್ತು ಆ ಹಿನ್ನೆಲೆಯಲ್ಲಿ ತಮಗೆ ಈ ವಿಚಾರವನ್ನ ತಿಳಿಸ್ತಕ್ಕಂಥ ಕೆಲಸ ಮಾಡಿದ್ದೇನೆ. ಜೊತೆಗೆ ನಮ್ಮ ಇಲ್ಲಿ ಒಂದು ಹೇಳಿಕೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರದು ಕೂಡ ಒಂದು ಹೇಳಿಕೆ ಬಂದಿತ್ತು. ಇದೆಲ್ಲ ಸರ್ಕಾರ ಒಪ್ಪಿದೆ, ನಾವು ಶೀಘ್ರದಲ್ಲೇ ಇದು ಸರ್ಕಾರದ ಒಂದು ಸುತ್ತೋಲೆಯನ್ನು ಕೂಡ ಹೊರಡಿಸ್ತೀವಿ ಅಂತ ಮಾತಿತ್ತು. ಅವಾಗ ನಾನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ 8:30 ಫೋನ್ ಮಾಡಿದೆ. ಅವರು ಫೋನ್ನಲ್ಲಿ ಮಾತನಾಡಿದಾಗ, ನಾನು ಕುಷ್ಟಗಿನ ಅಲ್ಲಿಗೆ ಸೇರಿಸ್ಬೇಕು ಅಂತ ಹೇಳಿಲ್ಲ, ಇದು 5 ವರ್ಷದಿಂದ ಪ್ರಸ್ತಾವನೆ ಹೋಗಿದೆ, ಅದು ಏನಾಗಿದೆ ಗೊತ್ತಿಲ್ಲ, ಆದ್ರೆ ಗಂಗಾವತಿಗೆ ಒಂದು ಉಪವಿಭಾಗ ಆಗ್ಬೇಕು ಅನ್ನೋದು ನನ್ನ ಒತ್ತಾಯ. ಯಾಕೆ ಒತ್ತಾಯ ಅಂದ್ರೆ ಆಡಳಿತದ ಒತ್ತಡ ಜಾಸ್ತಿ ಆಗಿದೆ ಅಲ್ಲಿ ಉಪವಿಭಾಗಕ್ಕೆ ಕೊಪ್ಪಳದಲ್ಲಿ. ಈಗ ನಮ್ಮಲ್ಲಿ ಇರ್ತಕ್ಕಂಥವು 7 ತಾಲೂಕುಗಳಿವೆ. ಈಗ ಮೊದಲ 4 ತಾಲೂಕು ಇದ್ದವು, ಈಗ 7 ತಾಲೂಕುಗಳಿವೆ. ಆದ್ರಿಂದ ಆ 7 ತಾಲೂಕುಗಳಿಗೆ ಬೇರೆ ಬೇರೆ ಅಧಿಕಾರಿಗಳು ಬಂದ್ರಿಂದ ಸಭೆ ಮಾಡೋದಾಗ್ಲಿ ಅಥವಾ ಏನಾದರೂ ಕಾರ್ಯಕ್ರಮಗಳನ್ನಾಗ್ಲಿ ಇದೆಲ್ಲ ಮಾಡಲಿಕ್ಕೆ ಕೊಪ್ಪಳಕ್ಕೆ AC ಅವರಿಗೆ ಒತ್ತಡ ಬಹಳ ಆಗಿದೆ. ಆದ್ರಿಂದ ನಾವು ಇನ್ನೊಂದು ಉಪವಿಭಾಗ ಮಾಡ್ತಕ್ಕಂಥದ್ದು ಸೂಕ್ತ ಅಂತೇಳಿ ನಾನು ಸರ್ಕಾರಕ್ಕೆ ಮನವಿ ಮಾಡಿದ್ದೀನಿ. ಅದು ಮಾಡಿಸ್ಲಿಕ್ಕೆ ಪ್ರಯತ್ನವನ್ನು ಕೂಡ ಮಾಡ್ತೀನಿ. ಮತ್ತೆ ಕುಷ್ಟಗಿನ ಸೇರ್ಸಂತ ನಾ ಹೇಳಿಲ್ಲ, ನೀವು ಕುಷ್ಟಗಿಯವರು ಸೇರ್ಬೋದು ಅಥವಾ ನೀವು ಇದನ್ನು ಮಾಡಿದ್ರೆ ಅಲ್ಲೇ ಕೊಪ್ಪಳದಲ್ಲಿ ಉಳಿಬಹುದು ಅನ್ನೋ ಮಾತನ್ನು ಕೂಡ ಸನ್ಮಾನ್ಯ ಸಚಿವರು ನಾನು ಮಾತನಾಡಿದಾಗ ಅವರು ಅನಿಸಿಕೆಯನ್ನು ಕೂಡ ನನಗೆ ಹೇಳಿ ತಿಳಿಸಿದ್ದಾರೆ. ಇದರ ಜೊತೆಗೆ ನಾನು ಅವ್ರ ಜೊತೆಗೆ ಮಾತಾಡಿದ ನಂತರ ನಮ್ಮ ಜಿಲ್ಲಾಧಿಕಾರಿಗಳಿಗೂ ಕೂಡ ನಾನು ಫೋನ್ ಮೂಲಕ ಮಾತಾಡಿದೆ. ಅವರು ಕೂಡ ಅದನ್ನೇ ಹೇಳಿದ್ರು, ಇಲ್ಲ ನಾವು ಕಳಿಸಿದ್ದು ಖರೆ ಇದು, ಆದ್ರೆ ಈ ಕುಷ್ಟಗಿ ಅದ್ರಾಗ ಐತೆ ಇಲ್ಲ ನನಗೆ ಮಾಹಿತಿ ಇಲ್ಲ, ನಾನು ಸಾಯಂಕಾಲ ನಿಮಗೆ ಮಾತಾಡ್ತೀನಿ, ಫೈಲ್ ನೋಡಿ, ನಾನು ಒಂದ್ 2-3 ಮೀಟಿಂಗ್ ಅದಾವ, ನಾನು ಆ ಮೀಟಿಂಗ್ ಆದ್ಮೇಲೆ ಹೇಳ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ರು. ನಾನು ಅವ್ರಿಗೆ ಹೇಳಿದೆ, ಈ ರೀತಿ ಮ್ಯಾಪ್ ಸಹಿತ ವಿಜಯವಾಣಿಯೊಳಗ ಪ್ರಕಟಣೆ ಮಾಡಿದ್ದಾರೆ, ಅದರ ಸಲುವಾಗಿ ನಮಗೆ ಆತಂಕ ಉಂಟಾಗಿದೆ, ನಮ್ಮ ಜನರಿಗೆ ಆತಂಕ ಆಗಿದೆ, ನಮ್ಮ ಜನರ ಒಂದು ಆತಂಕ ನನ್ನ ಬಗ್ಗೆ ವ್ಯಕ್ತಪಡಿಸಿದ್ದಾರೆ, ನಾನು ನಿಮ್ಮನ್ನು ಕೇಳಿದ್ದೀನಿ ಅನ್ನೋ ಮಾತನ್ನು ಕೂಡ ಜಿಲ್ಲಾಧಿಕಾರಿಗಳು ಹೇಳಿದೆ. ಅಲ್ಲ, ನೀವು ಮನವಿ ಕೊಡ್ರಿ, ಅದನ್ನು ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟ ಸಚಿವರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತೀನಿ ಅನ್ನೋ ಮಾತನ್ನ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಸನಿಯದರಲ್ಲಿ ನಾವು ಬೆಂಗಳೂರಿಗೆ ಹೋಗಿ ಮನವಿಯನ್ನ ಸಲ್ಲಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಆ ಹಿನ್ನೆಲೆಯಲ್ಲಿ ಅವರು ನಮ್ಮ ಮನವಿಯನ್ನು ನೋಡಿ ಅವ್ರು ನಿರ್ಣಯಿಸ್ತಾರನ್ನೋ ವಿಶ್ವಾಸ ನಮಗಿದೆ.
ಸರ್, ಈಗ ಸರ್ಕಾರ ನಿಮ್ದೇ ಇರೋದ್ರಿಂದ ಇದೇನು ದೊಡ್ಡ ವಿಷಯ ಅಲ್ಲ.
ವಕೀಲರಾದ ಶಂಕರಗೌಡ ಮಾಲಿ ಪಾಟೀಲ್,
ನೀವು ಮನಸ್ಸು ಮಾಡಿದ್ರೆ ಕುಷ್ಟಗಿ ಕೊಪ್ಪಳ
ಇಲ್ಲ, ನಾವು ದೊಡ್ಡ ವಿಷಯ ಸಣ್ಣ ವಿಷಯನ ಪ್ರಶ್ನೆನೇ ಇಲ್ಲ.
ಅಮರೇಗೌಡ ಪಾಟೀಲ್, ಮಹಂತೇಶ್ ಅಗಸಿ ಮುಂದಿನ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು.
ನಾವು ಜನರಿಗೆ ಒಳ್ಳೇದಾಗಂತದ್ದು ಮಾಡ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ.
ಇದು GM News Kushtagi.
ಆದ್ರೆ ನಮ್ಮ ಪಕ್ಷದ ಅಧಿಕಾರ ಐತೆ ಅಂತೇಳಿ ಅದ್ರ ಮೇಲೆ ನಾವು ಆ ಸರ್ಕಾರದ ಮೇಲೆ ಬ್ಲೇಮ್ ಮಾಡೋದಲ್ಲ. ಸರ್ಕಾರ ಒಮ್ಮೆ ಗೊತ್ತಿರೋದನ್ನೇ ಏನೋ ಕಾರ್ಯ ಮಾಡಿಬಿಡ್ತಾರ. ಅದಕ್ಕ ಅವ್ರಿಗೆ ತಿಳಿಸಿ ನಮ್ಮ ಮನವಿಯನ್ನು ಕೊಟ್ಟು ನಾವು ಇಲ್ಲೇ ಉಳಿಸ್ರಿ, ನಮ್ಮನ್ನ, ನಮಗೆ ಸಮೀಪ ಆಗತ್ತ, 50 ಕಿಲೋಮೀಟರ್ ಆಗತ್ತೆ ನಮಗೆ ನೇರವಾಗಿ, ಆದ್ರಿಂದ ನಾವು ಇಲ್ಲೇ ಉಳಿತೀವಿ ಅನ್ನೋ ಮಾತನ್ನ ನಾವು ಇದನ್ನ ಮಾಡಿದ್ರೆ ಅವ್ರು ಪರಿಗಣಿಸೋ ಕೆಲಸ ಅವ್ರು ಮಾಡೇ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ. ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಕಂದಾಯ ಸಚಿವರಿಗೆ ತಿಳಿಸಿ ಆ ಕೆಲಸವನ್ನು ನಾವು ಮಾಡ್ತೀವಿ.
ಅಂದ್ರೆ ನಮ್ಮ ಕುಷ್ಟಗಿ ಅಲ್ಲಿ ಸೇರ್ಪಡೆ ಆಗೋದನ್ನ ಕ್ಲಿಯರ್ DC ಅವ್ರು ಹೇಳಿದ್ರು.
ಇಲ್ಲ, ಈಗ ಕಳಿಸಿರ್ಬೋದು ಅವರು, ಇನ್ನ DC ಅವ್ರು ನನಗೆ ಹೇಳಿಲ್ಲ.
ಇನ್ನ ಸ್ಪಷ್ಟತೆ.
ಆದ್ರೆ ನಾವು ಯಾಕೆ ಆತಂಕಗೊಳಗಾಗಿವಿ ಅಂದ್ರೆ, ಈಗ ಈ ಪತ್ರಿಕೆ ಏನ್ ಬಂದಿದೆ ಅದ್ರಾಗ ನಮ್ಮ ಕುಷ್ಟಗಿ ತಾಲೂಕನ್ನು ಕೂಡ ಸೇರಿಸಿ ಆ ಉಪವಿಭಾಗನ ರಚನೆ ಮಾಡಿದ್ದನ್ನ ಚಿತ್ರ ಕೊಟ್ಟಾರ ಅವರು. ಅವ್ರಿಗೆ ಯಾವ ಮಾಹಿತಿ ಬಂತೆ ಗೊತ್ತಿಲ್ಲ, ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಕ್ ಆಗಲಿಲ್ಲ. ಅವ್ರನ್ನ ಅವರು ಯಾರದ್ರನ್ನ ನನಗೆ ಅಷ್ಟು ಮಾಹಿತಿ ಇದ್ದಿಲ್ಲ, ಅವ್ರನ್ನ ಒಬ್ರನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ ನಾವು ಪ್ರೆಸ್ನವ್ರನ್ನ.
ಉಳಿಯಂತೆಗ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಆಡಳಿತ ಪಕ್ಷ ಐತೆ, ಮತ್ತೆ ಮುಖ್ಯಮಂತ್ರಿಗಳಿಗೂ ಕೂಡ ಮನವರಿಕೆಯನ್ನ ಮಾಡ್ತೀವಿ. ತೊಂದರೆ ಭಾಳ ಆಗತ್ತೆ ನಮ್ಮ ಜನರಿಗೆ, ಅದಕ್ಕೆ ನೀವು ಕೊಪ್ಪಳದಲ್ಲಿ ನಮ್ಮನ್ನು ಉಳಿಸ್ರಿ ಅಂತ. ಬಹುತೇಕ ಯಶಸ್ವಿ ಆಗಬಹುದು. ಎಲ್ಲರೂ ಪಕ್ಷಾತೀತವಾಗಿ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಈ ಜಿಲ್ಲೆಗೂ ಕೂಡ ಮುಖ್ಯಮಂತ್ರಿಗಳು ಬಹಳ ಅನುಕೂಲ ಇರ್ತಕ್ಕಂಥವ್ರು ಮತ್ತು ಅವರು ಇಲ್ಲಿ ಪ್ರತಿನಿಧಿ ಆಗ್ಲಿಕ್ಕೆ ಬಂದಿದ್ದು ಡಿಸ್ಟೆನ್ಸ್ ಕೂಡ ಅವರಿಗೆ ಸಾಮಾನ್ಯವಾಗಿ ಗುರ್ತಾಗುತ್ತೆ ಸಿದ್ದರಾಮಯ್ಯ ಅವರು.
ಅವರು ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ಆಗಿರೋದ್ರಿಂದ ಕೊಪ್ಪಳ ಜಿಲ್ಲೆ ಭೌಗೋಳಿಕಗಳು ಎಲ್ಲ ಅವರು ಬಹಳ ಇದು ಹೇಳ್ತಾರೆ. ನಾವು ಅಮರೇಗೌಡರು ಶಾಸಕರ ಜೊತೆಗೂ ಚರ್ಚೆ ಮಾಡ್ತೀವಿ. ಎಲ್ಲರೂ ಹೋರಾಟ ಮಾಡಿ ನಮಗೆ ಕೊಪ್ಪಳದಲ್ಲಿ ಉಳಿಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಜನರಿಗೆ ತೊಂದರೆ ಆಗ್ತದೆ, ಅದು ಅದರಲ್ಲಿ ಯಶಸ್ವಿ ಆಗ್ಬೋದು ಅಂತ ನಮ್ಮ ಆಸೆ. ಜಿಲ್ಲಾ ಮಂತ್ರಿಗಳು ಕೂಡ ನಾವು ಗಂಗಾವತಿ ಮಾಡ್ಕೊಂತೀವಿ, ಕುಷ್ಟಗಿ ಸೇರ್ಲಿ ಸೇರದೇ ಇರ್ಲಿ, ನಾವು ನಿಮ್ಗೆ ಸಪೋರ್ಟ್ ಮಾಡಿ ಕೊಪ್ಪಳಕ್ಕೆ ಬೇಕಾದ್ರೆ ನಿಮ್ಗೆ ಇಚ್ಛೆ ಇದ್ರೆ ಕೊಪ್ಪಳಕ್ಕೆ ಮಾಡಿ. ನಮ್ಮ ಇಚ್ಛೆ ವೈಯಕ್ತಿಕ ಅಲ್ಲಿ ಸಾರ್ವಜನಿಕವಾಗಿ ಎಲ್ಲ ಜನರ ಒತ್ತಡ ಇದೆ.
ಸಾರ್ವಜನಿಕವಾಗಿ ಅನುಕೂಲ ಕೊಪ್ಪಳದಲ್ಲೇ ಮುಂದುವರಿ
ಅದಕ್ಕೆ ಇಮ್ಡಿಯೇಟ್ ಅಮರೇಗೌಡರು ಪ್ರೆಸ್ ಮೀಟ್ ಮಾಡಿ ಹೇಳೋಣ ಇದನ್ನ ಅಂತ. ಮತ್ ನಾಳೆಯಿಂದ ನಿಮ್ಮಂತ ಸಂಘಟಕರು ಸ್ಟಾರ್ಟ್ ಆಗ್ತವೆ. ಎಲ್ಲರೂ ಸೇರಿ ಒಂದ್ ಮೀಟಿಂಗ್ ಮಾಡೋಣ, ಹೋಗೋದ ನಿಶ್ಚಿತ ಇತ್ತು ಅಂತಂದ್ರೆ. ಹೋರಾಟದಲ್ಲಂತೂ ಯಶಸ್ಸು ಐತೆ.
ಹೋರಾಟ ಮನೆಗೆ ಅದ.
ಕೃಷ್ಣಾ ಬಿ ಸ್ಕೀಮ್ ನಲ್ಲಿ ಕುಷ್ಟಗಿ ತಪ್ಪಿ ಹೋಗಿತ್ತು. ಅಮರೇಗೌಡರು ಶಾಸಕರಿದ್ರು, ಮಠಾಧೀಶರು ಕರ್ಕೊಂಡು ಹೋರಾಟ ಮಾಡಿದ್ವಿ, ಯಶಸ್ವಿ ಆದ್ವ್ಯಾ ಇಲ್ಲ.
ಎಲ್ಲದಕ್ಕೂ ಹೋರಾಟನ ಮತ್ತು ಹೋರಾಟ ಮಾಡೋದು ಯಾವ್ದು
ಕುಷ್ಟಗಿಯಲ್ಲಿ ಎಲ್ಲರೂ ಕೂಡಿ ಹೋರಾಟ ಮಾಡ್ತೀವಿ. ಇದೇನು ಒಬ್ರಿಗೆ ಆಗ್ತಕ್ಕಂಥದ್ದಲ್ಲ, ಇಡೀ ತಾಲೂಕಾ ಜನರಿಗೆ ತೊಂದರೆ ಆಗ್ತಕ್ಕಂಥದ್ದು. ಯಶಸ್ಸು ಸಿಗುತ್ತೆ. ಆದ್ರೆ ಇವತ್ತು ಪತ್ರಿಕಾಗೋಷ್ಠಿ ಮಾಡಿ ನಮ್ಮ ಅಭಿಪ್ರಾಯ ನಾವು ತಿಳಿಸ್ತೀವಿ. ಅದು ಆಡಳಿತ ಪಕ್ಷ ಇರ್ಲಿ, ಆಡಳಿತ ನಮ್ದೇ ಇರ್ಲಿ.
ಜಿಲ್ಲಾ ಉಸ್ತುವಾರಿ ಸಚಿವರು ಸರ್ ಕುಷ್ಟಗಿ ಅಲ್ಲಿ ಸೇರ್ಪಡೆ ಮಾಡಿ
ಇಲ್ಲ ಇಲ್ಲ, ಅವ್ರು ಹೇಳಿದ ಇಲ್ಲ, ನಾವು ನಲ್ಲ ನೀವು ನಿಮ್ಮ ಅಭಿಪ್ರಾಯ ಅದ, ನೀವು ಸೇರ್ಬೇಕಂದ್ರೆ ಸೇರಿ, ಇಲ್ಲ
ಅವ್ರ ಇದ್ರ ಬಗ್ಗೆ ಏನೋ ಗೊತ್ತಿಲ್ಲ, ಮಾಡ್ತಾರ
ಅಲ್ಲ, 5 ವರ್ಷದ ಮೊದಲು ಕೊಟ್ಟಿದ್ರಿ ಅದ.
ಬೇಡ ಅಂದ್ರೆ ಉಳಿದ್ರಿ. ಹ್ಮ್
ಹಳೇದ ಸರ್.
ಹ್ಮ್
ಈಗ ಅದಕ್ಕೆ ಇದು
ಬಟ್ ಗಂಗಾವತಿ ಹೋಬಳಿ ಮಾಡೋದನ್ನ ಗುಲ್ಬರ್ಗ ಕ್ಯಾಬಿನೆಟ್ನಾಗ ನಿರ್ಣಯ ಆಗೈತೆ. ಮೊನ್ನೆ ಗುಲ್ಬರ್ಗಕ್ಕೆ ಏನ್ ಕ್ಯಾಬಿನೆಟ್ ಆಗೈತೆ, ಅಲ್ಲಿ ನಿರ್ಣಯ ಆಗೈತೆ. ನಾವೆಲ್ಲರೂ ಹೋಗಿ ಮಂತ್ರಿಗಳು ಮುಖ್ಯಮಂತ್ರಿಗಳ ಹತ್ರ ಪ್ರಯತ್ನ ಮಾಡಿದ್ರೆ ಸಿಗ್ತಾರೆ. ಸಿನ್ನೂರು ಹಿಂದೆ ಡಿವೈಡ್ ಅಂಡ್ ಡಿಸ್ಟ್ರಿಕ್ಟ್ ಮಾಡಿದಾಗ ಸಿನ್ನೂರು ಕೊಪ್ಪಳ ಡಿಸ್ಟ್ರಿಕ್ಕಿಗೆ ಸೇರಿಸ್ರಿ ಅಂತ ಹೋರಾಟ ಮಾಡಿದ್ರು. ರಾಯಚೂರವರು ಸಿನ್ನೂರಾಗ ಇನ್ಕಮ್ ನಮ್ ರಾಯಚೂರಾಗಿಲ್ಲ, ಎಲ್ಲವೂ ಇರಿಗೇಷನ್ ಒಂದ್ ಕಡೆಗೆ ಆಗ್ತಾವ ಅಂತಂದ್ ರಾಯಚೂರವ್ರು ಹೋರಾಟ ಮಾಡಿದ್ರು.
ವಕೀಲರಾದ ಶಂಕರಗೌಡ ಮಾಲಿ ಪಾಟೀಲ್, ಅಮರೇಗೌಡ ಪಾಟೀಲ್, ಮಹಂತೇಶ್ ಅಗಸಿ ಮುಂದಿನ್ ಸೇರಿದಂತೆ congress ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು.
ಅಮರೇಗೌಡರು MLA ಇದ್ರು, ಪಟೇಲ್ರು Rayareddy ಅವರಿಗೆ ಇವರಿಗೆ ಹಿರಿಯತನ ಕೊಟ್ರು,
ಇದು GM News Kushtagi.
ಒಂದರಲ್ಲಿ ಅಲ್ಲಿ ಉಳಿತದೆ.
ನೀವು ಒಂದೇನನ್ನೋದು ಹೇಳ್ಬಿಡ್ರಪ್ಪ ಅಂತಂದು. ಮತ್ತೆ ಅವರು ಬಸ್ ತಗೊಂಡು ಅವರು ಹೋರಾಟ ಮಾಡಿದ್ರು, ಎಲ್ಲ ಆಯ್ತು. ಮತ್ತೆ ಕೊಪ್ಪಳಕ್ಕೆ ಸಿನ್ನೂರು ರಾಯಚೂರಿಗೆ ಹೋಯ್ತು.
ನೋಟಿಫಿಕೇಶನ್ ಆಗಿತ್ತಾಗ್ಲೇ.
ಹೌದು ಹೌದು ಸರ್, ಆಗಿತ್ತು ಸರ್,
ಸಿನ್ನೂರವರಿಗೆ ಕೊಪ್ಪಳಕ್ಕೆ ಬರ್ಬೇಕಂತ ಆಸೆ ಇತ್ತು.
ಇಲ್ಲ, ಕೊಪ್ಪಳಕ್ಕಾಗಿತ್ತು ಅದು, ನೋಟಿಫಿಕೇಶನ್ ಆಗಿತ್ತು ಅಲ್ಲೇ ವರ್ಷ.
ಎಂತಾದ್ರು ಹೋರಾಟ ಮಾಡಿ ಮತ್ತೆ ಎಲ್ಲ ಮಾಡಿ ಅಲ್ಲ, ಹೋರಾಟ ಮಾಡಿದ್ರೆ ಯಾವ್ದು ಸಾಧ್ಯ ಇಲ್ಲ.
ಯಾವ ಸಾಧ್ಯ ಇಲ್ಲ. ಆ ಹೋರಾಟ
ಅಂದ್ರೆ ನಾವು ಮಾಡೋದು ನೀವೆಲ್ಲ ಮಾಡೋದು ಸಾರ್ವಜನಿಕ ವಿಚಾರಕ್ಕ ಮಾಡೋದು.
ಪ್ರಾರಂಭದ ಹಂತ, ಅದು ಎಲ್ಲಿವರೆಗೂ ಹೋದ್ರೂ.
ಹೌದು. ಇಲ್ಲ, ನೀವ್ ಹೇಳಿದ್ರೆ ಸರ್ 50 ಕಿಲೋಮೀಟರ್ ನಮ್ಗೆ ಏನು ತೊಂದ್ರೆ ಇರ್ಲಿಲ್ಲ, ಅದು ಮಾತ್ರ ಬಹಳ ತೊಂದ್ರೆ
ಹ್ಮ್
ಸರ್, ಒಟ್ಟಾರೆಯಾಗಿ ಕೊಪ್ಪಳ ಜಿಲ್ಲಾದಲ್ಲಿ ನಮ್ಮ ಕುಷ್ಟಗಿ ಕೊಪ್ಪಳದಲ್ಲಿ ಉಳಿಬೇಕಂತ.
ಆಗುತ್ತೆ.
ಹಾ, ಒಟ್ಟ.
ಹೌದೌದು.
ಅಷ್ಟೇ.